Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಗೌರಿ ಗಣೇಶ ಹಬ್ಬ ಎಲ್ಲ ಆಯಿತು. ಸೊ ಇವಾಗ ಗೌರಿ ಮತ್ತು ಗಣೇಶನ ವಿಸರ್ಜನೆ ಮಾಡ್ತಾಯಿದ್ದೀವಿ, ಅಂದರೆ ತೆಗಿತಾ ಇದ್ದೀವಿ ಎಲ್ಲನೂ. ಸೊ ಅದ್ರದ್ದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಸಂಡೇ ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಶುಕ್ರವಾರ ನಾವು ಗೌರಿನ ಇಟ್ಟಿದ್ದು. ಸೊ ಭಾನುವಾರಕ್ಕೆ ಐದು ಪೂಜೆ ಆಗುತ್ತೆ. ಅದೇ ರೀತಿ ನಮ್ಮ ಅತ್ತೆ ಯಾವಾಗಲೂ ಮಾಡ್ತಾರೆ, ನಾನು ಸತ ಅದೇ ರೀತಿ ಮಾಡ್ತಾಯಿದ್ದೀನಿ.
ಮಾಮಿ ತೋರ್ಸಮ್ಮ. ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡು, ಓಪನ್ ಮಾಡು.
ಓಪನ್ ಮಾಡೋಣ ಮಾಮಿನ. ಓಪನ್ ಓಪನ್ ಆಗೋಯ್ತು. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು ದೇವ್ರನ್ನೆಲ್ಲ ತೆಗಿಬೇಕಂದಾಗ. ಮನಸ್ಸೇ ಆಗ್ತಾ ಇತ್ತಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿರಲಿ ಅಂತ ಮನಸ್ಸು ಹೇಳ್ತಾ ಇತ್ತು. ಬಟ್ ಆದರೂ ತೆಗಿಲೇಬೇಕು, ಯಾಕೆಂದರೆ ನಾವು ಅಷ್ಟು ಕಷ್ಟಪಟ್ಟು ಎರಡು ಮೂರು ದಿವಸದಿಂದ ಡೆಕೋರೇಷನ್ನು ಮತ್ತು ಸ್ಯಾರಿ ಎಲ್ಲ ಉಡ್ಸೋದು, ದೇವರಿಗೆ ಒಡವೆ ಹಾಕೋದು ಎಲ್ಲ ಮಾಡ್ತಾ ಇದ್ದು ಮಾಡಿರ್ತೀವಿ. ಮತ್ತು ತೆಗಿಬೇಕಂದಾಗ ನಿಜವಾಗ್ಲೂ ಬೇಜಾರಾಗ್ತಾಯಿತ್ತು. ಬಟ್ ಮುಂದಿನ ವರ್ಷ ಮತ್ತೆ ಗೌರಿ ಗಣೇಶನ ಕರೀಲೇಬೇಕು, ಅದಕ್ಕೆ ಇವಾಗ ವಿಸರ್ಜನೆ ಮಾಡಲೇಬೇಕು. ಸೊ ಮಕ್ಳಿಗೂ ಹೇಳ್ತಾ ಇದ್ದೆ, ಇವಾಗ ಮಾಮಿ ಹೋಗುತ್ತೆ, ಮತ್ತು ಮಾಮಿ ಮುಂದಿನ ವರ್ಷ ಬರುತ್ತೆ ಅಂತ. ಸೊ ಅವ್ರಿಗೂ ಸತ ಹೇಳ್ತಾ ಇದ್ದೆ. ಸೊ ಫಸ್ಟು ಹೂವು ಎಲ್ಲ ತೆಗೆದು ಬಾಳೆಕಂದು ಅದನ್ನೆಲ್ಲ ತೆಗಿತಾ ಇದ್ದೆ. ಒಡವೆನೂ ಸತ ಎಲ್ಲ ತೆಗೆದು ಇವಾಗ ಸ್ಯಾರಿನ ತೆಗಿತಾ ಇದ್ದೀನಿ. ನಾನು ಜಾಸ್ತಿ ಪಿನ್ನು ಏನೂ ಹಾಕಿಲ್ಲ, ಬಟ್ಟೆ ಕ್ಲಿಪ್ ಇರುತ್ತಲ್ಲ ಅದನ್ನೇ ಹಾಕಿದ್ದೆ. ಬರೀ ಸೆರಗಿಗೆ ಮಾತ್ರ ನಾನು ಪಿನ್ನ ಹಾಕಿದ್ದೆ. ಸೊ ಇವಾಗ ಹಣ್ಣು ಎಲ್ಲ ತೆಗೆದು ಇಡ್ತಾ ಇದ್ದೀನಿ. ಹಬ್ಬದ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಹಣ್ಣುಗಳಾಗತ್ತೆ. ಸೊ ನಮ್ಮ ಹೆಲ್ಪರ್ ಬರ್ತಾರೆ, ಅವ್ರಿಗೆ ಮತ್ತು ಮನೇಲಿ ಫ್ರೂಟ್ ಸಲಾಡು ಎಲ್ಲ ಮಾಡಿಕೊಂಡು ತಿಂತೀವಿ. ಸೊ ಚೆನ್ನಾಗಿರುತ್ತೆ ಫ್ರೂಟ್ ಸಲಾಡ್ಸ್ ಎಲ್ಲ ಮಾಡಿದ್ರೆ. ಮತ್ತು ನಮ್ಮ ಮಾವನೂ ಸತ ಊರಿಗೆ ಹೋದರು, ಅವ್ರಿಗೂ ಸ್ವಲ್ಪ ಕೊಟ್ಟು ಕಳಿಸ್ದೆ ಹಣ್ಣೆಲ್ಲ.
ಗಣೇಶ ಗಲ್ ಗಲ್ ಗಲ್.
ನಿಧಿ, ಬುಕ್ ತಗೊಮ್ಮ.
ನಂದ.
ಹಾಂ, ಓದ್ಕೋಬೇಕಲ್ಲ, ತಗೋ ತಗೋ ಚಿನ್ನಿ, ತಗೋ. ಚಿನ್ನಿ ಈ ಕಡೆ ಬಾ, ಅದ್ರ ಮೇಲೆ ಕುತ್ಕೊಂತಾರ. ತಗೋ ಪಾಪು, ಪಾಪು ಕೊಡು. ಹ್ಞೂ.
ತುಂಬಾನ ತುಂಬಾನದಮ್ಮ, ತುಂಬಾನದು.
ಮೌನದಲ್ಲ ನಿಧಿ, ನಿಧಿ.
ಅದು ಇದು ಬೇಕಾಯ್ತು ಮಮ್ಮಿ.
ಹ್ಮ್ ಬಿಸಾಕ್ಬಾರ್ದು ನಿಧಿ.
ಅದು ಮಾಮಿ ಕೊಟ್ಟಿದ್ದು. ಡಿ ಏನು? ಡಿ ಡಿ ಏನ?
ಸೊ ದೇವ್ರನ್ನ ತೆಗಿಬೇಕಂದಾಗಲೂ ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಒನ್ ಟೂ ತ್ರೀ ಅವರ್ಸ್ ಆಯಿತು. ಸೊ ಬಾಗಿನ ಇಟ್ಟಿದ್ವಿ, ಅದನ್ನು ಸತ ಎಲ್ಲ ತೆಗಿಬೇಕಿತ್ತು. ಹಣ್ಣು, ತರಕಾರಿ, ಬೇಳೆ ಅವನ್ನೆಲ್ಲ ಇಟ್ಟಿದ್ವಿ. ಸೊ ಅದನ್ನೆಲ್ಲ ನಮ್ಮ ಅತ್ತೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಒಡವೆನೆಲ್ಲ ಹಾಕಿದ್ವಲ್ಲ ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡ್ತಾಯಿದ್ದೆ, ಎಲ್ಲ ಇದೆಯಾ, ಯಾಕೆಂದರೆ ಹೂವು ಮತ್ತು ಒಡವೆ ಗೊತ್ತಾಗೋದಿಲ್ಲ. ಸೊ ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡಿ ಇಡ್ತಾಯಿದ್ದೆ. ನಮ್ಮತ್ತೆ ಬಾಗಿಣನೆಲ್ಲ ತೆಗಿತಾಯಿದ್ರು.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs.
So ದೇವ್ರಿಗೆ ಇಟ್ಟಿದ್ದ ಹೂವಿನೆಲ್ಲ ಗಿಡಕ್ಕೆ ಹಾಕ್ತೀವಿ. ಸೊ ಎಲ್ಲ ಕ್ಲೀನ್ ಮಾಡಾದಮೇಲೆ ರಂಗೋಲಿನ ಹಾಕಿದ್ವಲ್ಲ, ಸೊ ಅದನ್ನು ಸತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಪರ್ಕೆಯಲ್ಲಿ ಗುಡಿಸ್ಬಾರ್ದು ಅಂತ ಅಂದ್ಬಿಟ್ಟು ಬಟ್ಟೆಯಲ್ಲಿ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಯಾಕೆಂದರೆ ಹೂವು ಇರುತ್ತೆ ಮತ್ತು ಅಕ್ಷತೆ ಎಲ್ಲ ಬಿದ್ದಿರುತ್ತಲ್ಲ, ಸೊ ಎಲ್ಲನೂ ಬಟ್ಟೆಯಲ್ಲಿ ಒರೆಸ್ತಾ ಇದ್ದೆ.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share, we'll stick together, ride or die. Let's show we.
ಏನ್?
A.
ಹಾ ಹಾ.
ಇದು ಇದು ಮಮ್ಮ B B B B C C D D D E E F G H I J K L M O P Q R S T U W X Y Z. A B E A ಇಲ್ಲಿ ಏನಿದೆ ಇದು?
ಸೊ ಮಕ್ಕಳು ಎ ಇಂದ ಝೆಡ್ವರೆಗೂ ಹೇಳ್ತಾಯಿದ್ರು. ಸೊ ನಾವು ಕಳ್ಶದ ನೀರನ್ನು ಅಷ್ಟೇ ಗಿಡಕ್ಕೇ ಹಾಕೋದು, ಸ್ವಲ್ಪ ನೀರನ್ನ ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತೀವಿ.
ಏ, ಇನ್ನೊಂದೆಲ್ಲಿ?
ಹ್ಞೂ, ಸಿಕ್ತು, ತಂತು ಸರಿ. ಇಲ್ಲೇ ಪಕ್ಕದಲ್ಲಿ,
ಎಲ್ಲಿಟ್ಟಿದ್ದು ಚಿನ್ನಿ?
ಇಲ್ಲೇ ಪಕ್ಕದಲ್ಲಿ ಇತ್ತು. ಇನ್ನು ಅಲ್ಲೇನು ಬನ್ನಿ, ಇಲ್ಲೇ ಪಕ್ಕದಲ್ಲಿ.
ಪಪ್ಪಕ್ಕೆ ಅಮ್ಮ.
ಅಪ್ಪಗೇನು ಬೇಡ, ಅಲ್ಲೇ ಅಮ್ಮಯ್ಯ ಮಾಡಬೇಕು.
ಅಮ್ಮ.
ನೋಡಿ ಹೆಂಗ್ ಹೇಳ್ತಾಳೆ.
ಸೊ ಹಬ್ಬ ಮಾಡಿ ಟೂ ಡೇಸೂ ಫುಲ್ ಸ್ಟ್ರೈನ್ ಆಗಿತ್ತು. ಸೊ ಕ್ಲೀನಿಂಗ್ ಎಲ್ಲ ಮಾಡಾದ್ಮೇಲೂ ಅಷ್ಟೇ ಸ್ಟ್ರೈನ್ ಆಯಿತು. ಸೊ ಸಾಕಾದಂಗಾಯಿತು, ಹೋಗಿ ಮಲ್ಕೊಂಡೇ ಬಿಟ್ಟೆ. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಸಾಯಂಕಾಲ ಎದ್ದು ಫ್ರೆಶಪ್ ಎಲ್ಲ ಆಗಿ ಸೊ ದೇವ್ರ ಮೇಲೆ ಹಾಕಿದ ಒಡವೆ ಮತ್ತು ಸೀರೆನ ನಾವು ಒಂದು ಸ್ವಲ್ಪ ಹೊತ್ತು ಹಾಕೋಬೇಕು ಅಂತ ಮಮ್ಮಿ ಯಾವಾಗಲೂ ಸ್ಯಾರಿ ಮತ್ತು ಒಡವೆನ ಹಾಕ್ಕೊತಾರೆ ಹೇಳಿದರು ಕೂಡ. ಸೊ ನಾನು ಸತ ಒಂದು ಒಡವೆನ ಹಾಕ್ಕೊಂಡು ಸ್ಯಾರಿನ ಡ್ರೆಸ್ ಮೇಲೇ ಹಾಕ್ಕೊಂಡು ನೋಡ್ತಾ ಇದ್ದೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಏಕೆಂದರೆ ಅಂಗಡಿಯಲ್ಲಿ ನೋಡೋಕ್ಕಾಗಲಿಲ್ಲ, ಸೊ ದೇವ್ರಿಗೆ ಉಡ್ಸೋದು ಅಂತ ಅಂದ್ಬಿಟ್ಟು.
ನೀ ಇವು ಎರಡೇ ಇರು, ಜಲ್ದಿ ಜಲ್ದಿ ನಿಧಿ ಮಿಧಿ ಜಲ್ದಿ ಜಲ್ದಿ. ಅಲ್ಲಿ ಎಲ್ಲವೂ ಎರಡೇ ಕಡೆ ಮಗ ಇವರು ಮೂರ.
ಸೊ ಸಾಯಂಕಾಲ ಅತ್ತೆ ಮಾವ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಗಣೇಶ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗೋಕ್ಕಾಗಿತ್ತಿಲ್ಲ, ಏಕೆಂದರೆ ಅರ್ಶಿನ ಕುಂಕುಮಕ್ಕೆ ನನ್ನ ಫ್ರೆಂಡ್ಸ್ನೆಲ್ಲ ಕರೆದಿದ್ದೆ. ಸೊ ನಾನು ಸತ ಹೋಗಿದ್ದೆ, ಟೈಮ್ ಆಗೇ ಹೋಯಿತು. ಸೊ ಸಂಡೇ ಹಸ್ಬೆಂಡು ಸತ ಫ್ರೀ ಇದ್ದರು. ಸೊ ಎಲ್ಲ ಫ್ಯಾಮಿಲಿ ಹೋಗೋಣ ಅಂತ ಹೋಗಿದ್ವಿ. ಸೊ ಗಣೇಶನ ಒಂದು ವಾರದ ತನಕ ಇಟ್ಟಿರ್ತಾರೆ, ಗೌರಿ ಮತ್ತು ಗಣೇಶನ. ಮತ್ತು ಮೂರ್ತಿಗೆ ಬೇರೆ ಬೇರೆ ಅಲಂಕಾರಗಳನ್ನೆಲ್ಲ ಮಾಡ್ತಾರೆ, ಬೆಣ್ಣೆ ಅಲಂಕಾರ, ಅರ್ಶಿನ ಕುಂಕುಮ ಆ ರೀತಿ. ಗಣೇಶನ ಅಯೋಧ್ಯ ಥೀಮಲ್ಲಿ ಇಟ್ಟಿದ್ದರು. ಸೊ ಪ್ರಸಾದ ಮತ್ತು ತುಂಬಾ ಜನ ಬರ್ತಾರೆ ಗಣೇಶನ ದೇವಸ್ಥಾನಕ್ಕೆ. ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸು, ಹಾಡು ಹೇಳೋರು ಮತ್ತು ಭರತನಾಟ್ಯ ಡ್ಯಾನ್ಸ್ ಎಲ್ಲ ಮಾಡೋರಂತೂ ಒಂದು ವಾರದ ತನಕ ತುಂಬ ಜನ ಪಾರ್ಟಿಸಿಪೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ದೇವರಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅಲ್ಲಿ ವಿಶಾಲವಾದ ಜಾಗ ಇತ್ತು. ಸೊ ನನ್ನ ಮಕ್ಕಳಂತೂ ತುಂಬಾ ಇಷ್ಟ ಅಲ್ಲಿ ಆಟ ಆಡೋಕ್ಕೆ. ಸೊ ನಾವು ಕೂತಿದ್ವಿ, ಅಜ್ಜಿ ತಾತ ಅವ್ರ ಜೊತೆ ಆಟ ಆಡ್ತಾಯಿದ್ರು.
ಹಾ, ನಂಗೆ ಗೊತ್ತು ಹಿಂಗೆ ನಡೆಯೋದು ಅಂತ.
ಸೊ ಪ್ರಸಾದಕ್ಕೆ ಪುಳಿಯೋಗರೆ ಕೊಟ್ಟಿದ್ದರು. ಸೊ ಎಲ್ಲರೂ ಪ್ರಸಾದ ತಿಂದ್ಕೊಂಡು ಮನೆಗೆ ವಾಪಸ್ ಆದ್ವಿ. ಅದ್ರದ್ದು ನೆಕ್ಸ್ಟ್ ಡೇ ಅಂದರೆ ಮಂಡೇ ಮಕ್ಕಳಿಗೆ ಟೆಸ್ಟ್ ಇತ್ತು, ಕ್ಲಾಸ್ ಟೆಸ್ಟು. ಅವ್ರ ಸ್ಕೂಲಲ್ಲಿ three months once class test ಇರುತ್ತೆ. ಸೊ ಇದು ಫಸ್ಟ್ ಟೆಸ್ಟ್ ಅವ್ರಿಗೆ. So A B C D ಎಲ್ಲ ಐಡೆಂಟಿಫೈ ಮಾಡೋದು ಮತ್ತು ಓರಲ್ ಆಗಿ ಹೇಳೋದು, ಸೊ ಎಲ್ಲನೂ ಹೇಳ್ಕೊಡ್ತಾ ಇದ್ದೆ.
ಸೊ ಆಲ್ಮೋಸ್ಟ್ ಒನ್ ವೀಕ್ ತನಕ ಅವ್ರಿಗೆ ಟೆಸ್ಟ್ ನಡೀತಾ ಇರುತ್ತೆ. So A B C D, one two three ಮತ್ತು ರೈಮ್ಸು, ಸ್ಟೋರಿ ಟೆಲ್ಲಿಂಗ್ ಆ ರೀತಿ ಎಲ್ಲ. ಸೊ ಹೇಳ್ಕೊಡ್ತಾ ಇದ್ದೆ. ಸೊ ಇಬ್ಬರು ಮಕ್ಳಿಗೂ ಹೇಳ್ಕೊಡೋದು ಅಂದರೆ ಸ್ವಲ್ಪ ಕಷ್ಟನೇ. ಸೊ ಫಸ್ಟು ಒಬ್ಳಿಗೆ ಹೇಳ್ಕೊಡ್ತೀನಿ, ಆಮೇಲೆ ಇನ್ನೊಬ್ಳಿಗೆ ಹೇಳ್ಕೊಡ್ತೀನಿ. ಸೊ ಈ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ದೊಡ್ಡವರಾದಮೇಲೆ ಹೇಗೆ ಹೇಳ್ಕೊಡೋದು ಅಂತ ನಾನೇ ಒಂದೊಂದು ಸತಿ ಯೋಚನೆ ಮಾಡ್ತಾ ಇರ್ತೀನಿ.
ಡಕ್ duck.
Tick tock, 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 tock.
ಹಾ, ಇವಾಗ ಸಿರಿ, ಓಕೆನಾ? ಹ್ಮ್
Yeah. Apple. B. Balloon. C. Cat. D. Duck. Dum dum.
Very good. <laughs> Okay, ಈಗ ನೆಕ್ಸ್ಟ್. ಹ್ಮ್ ಹೇಳು, ಏನದು?
E. E. E.
In this crazy life we live, we all need someone.
So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.